ಏನು ನಿಮಗೆ ಅಧಿಕಾರಿಗಳಿಗೆ ಏನಾಗಿದೆ, ಇಲ್ಲಿನ ಜನಪ್ರತಿನಿಧಿಗಳಿಗೆ ಏನಾಗಿದೆ? ನೀವು ಕಣ್ಣಿದೆಯಾ ನಿಮಗೆ?
ತಪ್ಪೇನಿದೆ? ಎಲ್ಲ ಕಡೆ ಹಾಕಿರ್ತಾರೆ. ಇಷ್ಟಪಟ್ಟು ಅಲ್ಲಿನ ಸ್ಥಳೀಯ ಜನರು ಹಾಗೂ ಕಾಂಟ್ರಾಕ್ಟರ್ ಸೇರಿ ಒಂದು ಕಲ್ಲಲ್ಲಿ ಒಂದು ಫೋಟೋ ಹಾಕಿದ್ದಾರೆ. ತಪ್ಪೇನಿದೆ ಡಾಕ್ಟರ್ ಕೆ ಸುಧಾಕರ್ ಅವರೇ?
ಆಮೇಲೆ ಶೌಚಾಲಯ, ತಾತ್ಕಾಲಿಕವಾದಂಥ ಶೌಚಾಲಯಗಳು ಅಷ್ಟು ಸಾವಿರ ಜನ ಬರ್ತಾರೆ ರೈತರು. ಹೃದಯ ಇದೆಯಾ ನಿಮಗೆ? ಸುಮ್ಮನೆ ಡೈಲಾಗುಗಳು ಹೊಡ್ಕೊಂಡು ಸ್ಟ್ಯಾಚ್ಯೂ ಮಾಡಿಸ್ಕೊಳ್ತಾ ಇದ್ದಾರೆ. 5 ಲಕ್ಷ ರೂಪಾಯಿ ಕೆಲಸ ಮಾಡಿಸೋದು ಸ್ಟ್ಯಾಚ್ಯೂ.
ಕೆಲಸ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ಆ ಸಮಸ್ಯೆ, ದೊಡ್ಡ ಮಟ್ಟದಲ್ಲಿತ್ತು. ನೀವು ಅಧಿಕಾರದಲ್ಲಿದ್ದಾಗ ಮಾಡಬೇಕಾಯಿತು, ನೀವು ಮಾಡಿಲ್ಲ. ಜನ ನಮ್ಮ ಶಾಸಕರ ಗಮನಕ್ಕೆ ತಂದಿದ್ದಾರೆ, ಮಾಡಿದ್ದಾರೆ.
ನಾವು ಸಾವಿರಾರು ಕೋಟಿ ತಂದು ಒಂದು ಹೆಸರೆಲ್ಲಾದ್ರೂ ಹಾಕಿದ್ರೆ ಅದನ್ನು ಓಡಿಸಾಕ್ತಾರೆ.
ಅವ್ರ ಫೋಟೋ ಹಾಕೊಂಡ್ರೆ ತಪ್ಪೇನಿದೆ ಅದರಲ್ಲಿ? ಏನೇನೋ ಮಾತಾಡ್ತಿರಲ್ರಿ ಹುಚ್ಚುಚ್ಚರಂಗೆ ಡಾಕ್ಟರ್ ಕೆ ಸುಧಾಕರ್ ಅವರೇ. ತಲೆ ಸರಿಯಾಗಿದೆಯಾ ನಿಮಗೆ ಹೋಗ್ಲಿ?
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಶಾಸಕ ಸಂಸದರ ನಡುವಿನ ಮಾತಿನ ಯುದ್ಧ ದಿನೇ ದಿನೇ ಹೆಚ್ಚಾಗುತ್ತಿದೆ. ಕಳೆದ ದಿನವಷ್ಟೇ ಸಂಸದ ಸುಧಾಕರ್ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಪ್ರತಿಮೆಗಳ ನಿರ್ಮಾಣದ ಬಗ್ಗೆ ಕಿಡಿಕಾರಿದರು. ಸದ್ಯ ಇದೇ ವಿಚಾರವಾಗಿ ಇಂದು ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಬೆಂಬಲಿಗ ಆದಿನಾರಾಯಣ ಸಂಸದ ಸುಧಾಕರ್ಗೆ ಖಾರವಾಗಿ ಉತ್ತರಿಸಿದ್ದಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆದಿನಾರಾಯಣ ಮಾತಾಡ್ತಾ ಇದ್ದೀನಿ. ಏನು ಈ ಚಿಕ್ಕಬಳ್ಳಾಪುರದಲ್ಲಿ ಕೊಳೆತ ಮನಸ್ಥಿತಿಯ ಒಬ್ಬ ಸಂಸದ ಪದೇ ಪದೇ ನಮ್ಮ ಶಾಸಕರನ್ನು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸ್ತಾರೆ. ಆದರೆ ಜನ ತುಂಬ ಬುದ್ಧಿವಂತರಿದ್ದಾರೆ. ಇತ್ತೀಚೆಗೆ ಚಿಕ್ಕಬಳ್ಳಾಪುರದ ವಾರ್ಡ್ ನಂಬರ್ 4ರಲ್ಲಿ ರಸ್ತೆ ಉದ್ಘಾಟನೆ ಮಾಡೋಕ್ಕೆ ಹೋಗಿದ್ರು. ಅಲ್ಲಿಯ ಸ್ಥಳೀಯ ಜನರು ಹಾಗೂ ಆ ರಸ್ತೆಯನ್ನು ಕಾಂಟ್ರಾಕ್ಟ್ ತೆಗೆದುಕೊಂಡಿದ್ದಂಥ ಒಬ್ಬ ಕಾಂಟ್ರಾಕ್ಟ್ರು ಒಂದು ಉದ್ಘಾಟನಾ ಫಲಕದಲ್ಲಿ ನಮ್ಮ ಪ್ರದೀಪ್ ಈಶ್ವರ ಸಾಹೇಬ್ರ ಫೋಟೋ ಇತ್ತು. ತಪ್ಪೇನಿದೆ? ಎಲ್ಲ ಕಡೆ ಹಾಕಿರ್ತಾರೆ. ಇಷ್ಟಪಟ್ಟು ಅಲ್ಲಿನ ಸ್ಥಳೀಯ ಜನರು ಹಾಗೂ ಕಾಂಟ್ರಾಕ್ಟರ್ ಸೇರಿ ಒಂದು ಕಲ್ಲಲ್ಲಿ ಒಂದು ಫೋಟೋ ಹಾಕಿದ್ದಾರೆ. ತಪ್ಪೇನಿದೆ ಡಾಕ್ಟರ್ ಕೆ ಸುಧಾಕರ್ ಅವರೇ? ಕೆಲಸ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ಆ ಸಮಸ್ಯೆ, ದೊಡ್ಡ ಮಟ್ಟದಲ್ಲಿತ್ತು. ನೀವು ಅಧಿಕಾರದಲ್ಲಿದ್ದಾಗ ಮಾಡಬೇಕಾಯಿತು, ನೀವು ಮಾಡಿಲ್ಲ. ಜನ ನಮ್ಮ ಶಾಸಕರ ಗಮನಕ್ಕೆ ತಂದಿದ್ದಾರೆ, ಮಾಡಿದ್ದಾರೆ. ಅವ್ರ ಫೋಟೋ ಹಾಕೊಂಡ್ರೆ ತಪ್ಪೇನಿದೆ ಅದರಲ್ಲಿ? ಏನೇನೋ ಮಾತಾಡ್ತಿರಲ್ರಿ ಹುಚ್ಚುಚ್ಚರಂಗೆ ಡಾಕ್ಟರ್ ಕೆ ಸುಧಾಕರ್ ಅವರೇ. ತಲೆ ಸರಿಯಾಗಿದೆಯಾ ನಿಮಗೆ ಹೋಗ್ಲಿ? ಸ್ಟ್ಯಾಚು ಸತ್ತೋದವ್ರು ಹಾಕೊಳ್ಳೋದು ರೀ, ಅವ್ರು ಬದುಕಿರೋಂಗ್ಲೇ ದೇವ್ರ ಥರ ಪೂಜೆ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಅವ್ರು ಬದುಕಿರೋವಾಗಲೇ ನಾನು ದೇವ್ರ ಥರ ಪೂಜೆ ಮಾಡ್ತಾ ಇದ್ದಾರೆ, ಅದನ್ನು ತಿಳ್ಕೊಳ್ಳಿ.
ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಸಂಸದ ಸುಧಾಕರ್ ಮಾತನಾಡುವುದು ಸರಿಯಲ್ಲ. ನಿಮ್ಮ ಅಧಿಕಾರ ಅವಧಿಯಲ್ಲಿ ಒಂದು ಚರಂಡಿಯನ್ನು ನಿರ್ಮಾಣ ಮಾಡಲು ಸಹ ಸಾಧ್ಯವಾಗಲಿಲ್ಲ. ಆದರೆ ಶಾಸಕ ಪ್ರದೀಪ್ ಈಶ್ವರ್ ಈಗ ರಸ್ತೆಗಳ ಅಭಿವೃದ್ಧಿ ಮಾಡುತ್ತಿದ್ದು, ಉದ್ಘಾಟನೆ ವೇಳೆ ಶಾಸಕರ ಫೋಟೋ ಇದ್ರೆ ತಪ್ಪೇನು? ತಲೆ ಸರಿಯಾಗಿದೆಯಾ? ಸುಮ್ಮನೆ ಹುಚ್ಚರಂತೆ ಮಾತನಾಡಬೇಡಿ ಎಂದು ಕಿಡಿಕಾರಿದ್ದಾರೆ.
ಇದ್ದಾರೆ, ನಿಮ್ಗೆ ಓಟ್ ಹಾಕ್ದವ್ರು ಹೋಗಿತಾ ಇದ್ದಾರೆ.
ಅಲ್ಲ ರೀ ಸುಧಾಕರ್ ಅವರೇ, BJPಗೆ ಓಟ್ ಹಾಕಿರೋರು ಉಗಿತಾ ಇದ್ರಲ್ರಿ ನಿಮ್ಮನ್ನ. ಎಷ್ಟೇ ನಾವು ಓಟ್ ಹಾಕಿರೋರು ನಮ್ಮ ಕೆಲಸ ಮಾಡಲ್ಲ, ಹಾಗಾಗಿ ನಿಮ್ಮ ಮೇಲೆ ಕಾಂಗ್ರೆಸ್ ಓಟ್ ಹಾಕ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಬೇಕನ್ರಿ ಸುಧಾಕರ್ ಅವರೇ? ಅಲ್ಲಿ ಸ್ಥಳೀಯ ಜನರು ಆಯ್ತು, ತಪ್ಪೇನ್ರಿ ಇದೆ ಆ ಫೋಟೋ ಹಾಕೊಳ್ಳೋದಕ್ಕೆ? ಆ ಫೋಟೋ ಹಾಕೊಂಡ್ರೆ ತಪ್ಪೇನು ನಿಮಗೆ? ನೀವು ಹಾಕೊಂಡಿಲ್ವಾ? ನೀವು ಕೆಲಸ ಮಾಡೋದು ನೀವು ಹಾಕೊಂಡಿಲ್ವಾ? ಅದೇ ಥರ ಹಾಕಿದ್ದಾರೆ. ಒಂದು ಫೋಟೋಗನ್ನ ಇಷ್ಟು ಹುರ್ಕೊಬಿಟ್ರೆ ಸುಧಾಕರ್ ಅವರೇ, ಇನ್ನು ಮುಂದಿನ ದಿನಗಳಲ್ಲಿ ನೂರಾರು ಸಾವಿರಾರು ಈ ಥರ ಹಾಕ್ತಾರೆ. ಅವಾಗ ಏನ್ರಿ ಮಾಡ್ತೀರಾ? ಯಾವ ಊರಿಗೆ ಹೋದ್ರೆ ಇನ್ನು ಇದೇ ಥರ ಕಾಣಿಸುತ್ತೆ ನಿಮಗೆ. ಫಸ್ಟ್ ಅವರು ಮುಖ ದರ್ಶನ ಮಾಡ್ಕೊಂಡು ಆಮೇಲೆ ಊರೊಳಗಡೆ ಹೋಗ್ಬೇಕು. ಅವಾಗ ಏನು ಮಾಡ್ತೀರಾ ಸುಧಾಕರ್ ಅವರೇ? ಬಿಟ್ಬಿಟ್ರಿ. ಈ ಥರ ಕೊಲೆತ ಮನಸ್ಥಿತಿಯಿಂದ ಆಚೆ ಕಡೆ ಬನ್ನಿ. ಜನರಿಂದ ಆಯ್ಕೆ ಆಗಿರೋ ಜನಪ್ರತಿನಿಧಿ ನಮ್ಮ ಶಾಸಕರು. ಅರ್ಥ ಆಯ್ತಾ ಸುಧಾಕರ್ ಅವರೇ? ಎಷ್ಟಾದರೂ ಹೀಯಾಳ್ಸಕ್ಕೆ ಹೋಗ್ಬಿಡಿ, ನಮಗೂ ಒಂದು ಪೇಷನ್ಸ್ ಇರುತ್ತೆ ನೋಡೋಕ್ಕೆ. ತುಂಬ ಒಟ್ಟಿನಲ್ಲಿ ನಿಮಗೆ ಅವರನ್ನು
ಇನ್ನು ನಿಮ್ಮ ಅಧಿಕಾರಾವಧಿಯಲ್ಲಿ ನೀವು ಫೋಟೋ ಹಾಕಿಸಿಕೊಳ್ಳಲಿಲ್ವಾ ಎಂದು ಪ್ರಶ್ನಿಸಿದ್ದಾರೆ.
ಏನಾದರೂ ಮಾತಾಡಿಲ್ಲ ಅಂದರೆ, ಅವ್ರ ಬಗ್ಗೆ ಟೀಕೆ ಮಾಡಿಲ್ಲ ಅಂದರೆ ನಿಮ್ಗೆ ತಿಂದಿರೋ ಊಟ ಜೀರ್ಣ ಆಗಲ್ಲ, ನಿದ್ದೆ ಬರಲ್ಲ. 2.5 ವರ್ಷ ಆದರೂ ನಿಮ್ಗೆ ಇನ್ನೂ ನಿದ್ದೆ ಬರ್ತಾ ಇಲ್ಲ ಅಂದರೆ ಇನ್ನೂ ಮುಂದಿನ ತಿಂಗಳಲ್ಲಿ ಸಚಿವರು ಬೇರೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಸಚಿವರು ಆಗ್ಬಿಟ್ರೆ ಇನ್ನು ಊರೇ ಬಿಟ್ಬಿಡ್ತಾರೇನೋ ಸುಧಾಕರ್ ಅವರೇ. ಶಾಸಕರಾಗಿರೋದಕ್ಕೇ ನಿಮ್ಮ ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ. ನಮ್ಮ ಪ್ರದೀಪ್ ಈಶ್ವರ ಸಾಹೇಬರು ಏನಾದರೂ ಸಚಿವರು ಆಗ್ಬಿಟ್ರೆ ಇನ್ನು ತಡೆಯೋಕ್ಕಾಗುತ್ತೇನ್ರಿ ನೀವು? ನಿಮ್ಮ ಕೈಲಿ ತಡ್ಕೊಳಕ್ಕಾಗುತ್ತೇನ್ರಿ? ಇಂಥ ಮನಸ್ಥಿತಿಯಿಂದ ಆಚೆ ಕಡೆ ಬನ್ನಿ ಸುಧಾಕರ್ ಅವರೇ. ನೀವು ಕೆಲಸ ಮಾಡಿದರೆ ನಮ್ಮ ಪ್ರದೀಪ್ ಈಶ್ವರ ಸಾಹೇಬರು ಹೋಗ್ಬಿಟ್ಟು ಅಲ್ಲಿ ಮಾಡೋದೇನೈತ್ರಿ, ಸಿಂಗಾಪುರ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಸಿಂಗಾಪುರ ಮಾಡ್ಬಿಟ್ಟು ಅವ್ರು ಅಮೇರಿಕಾ ಮಾಡ್ತಾಯಿದ್ದಾರೆ. ನಿಮ್ಮ ಯೋಗ್ಯತೆಗೆ ಸಿಂಗಾಪುರ ಅಲ್ಲ ರೀ, ಒಂದು ಚರಂಡಿ ವ್ಯವಸ್ಥೆ ಮಾಡ್ಸೋಕ್ಕಾಗಲಿಲ್ಲ. ನೀವು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀರ, ದಯವಿಟ್ಟು ಬಿಟ್ಬಿಡಿ. ಇಂಥ ಹೀನಾಮಾನವಾಗಿ ಮಾತಾಡೋದು ಬಿಟ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಮಾತಾಡ್ರಿ. ಕೆಲಸಗಳು ಮಾಡ್ತಾಯಿದ್ದಾರೆ, ಅವರು ಶಾಸಕರು ಮಾಡಿದ್ದಾರೆ, ನಾನು ಮಾಡಿಲ್ಲ ಅವ್ರು ಮಾಡಿದ್ದಾರೆ ಅಂತ ನೇರವಾಗಿ ಒಪ್ಕೊಳ್ರಿ. ಅದನ್ನು ಬಿಟ್ಬಿಟ್ಟು ಏನೇನೋ ಮನಸ್ಸೋ ಇಚ್ಛೆ. ಯಾಕಂದರೆ ನೀವು ಮೆಂಟಲಿ ಡಿಸ್ಟರ್ಬ್ ಆಗಿಬಿಡ್ತೀರ ಸುಧಾಕರ್ ಅವರೇ. ನಮ್ಮ ಶಾಸಕರಿಂದ ನೀವು ಮೆಂಟಲಿ ಡಿಸ್ಟರ್ಬ್ ಆಗಿಬಿಟ್ಟಿದ್ರಿ. ಇದೀರ ಅಷ್ಟೇ ನೀವು MP ಆಗಿ, ಬಟ್ ಆದರೆ ನಿಮ್ಮ ಮನಸ್ಸೆಲ್ಲ ಕ್ಷೇತ್ರದಲ್ಲಿ ಇನ್ನೇನೋ ಇನ್ನೇನೋ ಇನ್ನೆಲ್ಲಿ ಬೆಳೆದು ಬಿಡ್ತಾ ಇದ್ದಾರೋ, ಇನ್ಯಾರು ಅವ್ರ ಜೊತೆ ಹೋಗ್ತಾ ಇದ್ದಾರೋ ಏನೋ, ನಿಮಗೆ ಒದ್ದಾಟ ತೊಳ್ಳಾಟ, ನಿಮ್ಮ ಮನಸ್ಸು ನೆಮ್ಮದಿ ಆಗಿಲ್ಲ. ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ನಾವು ಯಾವತ್ತೂ ಅವ್ರ ಜೊತೆಲಿದ್ದು ಅವ್ರಿಗೆ ನಾವು ಪ್ರೇರೇಪಣೆಯಾಗಿ ನಾವು ಯಾವತ್ತಿದ್ರು ಅವ್ರ ಜೊತೆಲಿರ್ತೀವಿ. ನೀವು ಇದೇ ಥರ ಟೀಕೆ ಮಾಡ್ತಾಯಿರಿ, ಇದೇ ಥರ ಇರಿ. ನಮ್ಮ ಶಾಸಕರು ಮುಂದೆ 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 ಬೆಳ್ಕೊಂಡು ಹೋಗ್ತಾನೆ ಇರ್ತಾರೆ ಸುಧಾಕರ್ ಅವರೇ.